ನಮಗೆ ಈ ರಂಗಗೀತೆಗಳು ಮತ್ತು ಈ ಥರದ ಎತ್ತರದ ಒಂದು ಗಡಸು ಧ್ವನಿ ಹೆಣ್ಣು ಮಗಳಲ್ಲಿ ಅಂದಾಗ ನಮಗೆ ಆ, ಕೈ ಮುಗಿದು ನಾನು ನಾನು ನೆನಪಿಸ್ಕೊಳ್ಳೋದು ಡಾಕ್ಟರ್ ಬಿ ಜಯಶ್ರೀ ಅಮ್ಮ.
ಹಾಂ ಖಂಡಿತ ಖಂಡಿತ, ನನ್ನ ಮಾನಸ ಗುರುಗಳು.
ನೋ ಡೌಟ್, ಅನ್ಡೌಟೆಡ್ ಹಾಂ ಅಲ್ವಾ, Number one.
ಆಯ್ತಾ?
ಅದಾದ್ಮೇಲೆ ನಮ್ಮ ಪೀಳಿಗೆಯವರು ಅಂತ ಬಂದಾಗ ನಿನ್ನನ್ನಂತೂ ಲೈಫಲ್ಲಿ ಮರೆಯಕ್ಕೆ ಸಾಧ್ಯನೇ ಇಲ್ಲ.
ಅಯ್ಯೋ, so nice of you, it's very great.
ನಾವಿಬ್ರು ಏಕವಚನದ Friends, ಹಾಗಾಗಿ ಆರಾಮಾಗಿ ಅದನ್ನ ಇಬ್ರು ಕೂಲಾಗಿ ಮಾತಾಡ್ತೀವಿ.
Yeah yeah ನನಗೆ ತುಂಬ ಫಾರ್ಮಲ್ ಅನಿಸ್ತಾನೆ ಇಲ್ಲ ಹರೀಶ್, ಲೈಕ್ ನಾವಿಬ್ರು ಎಲ್ಲ ಕುತ್ಕೊಂಡು ಕಾಫಿ ಕುಡ್ಕೊಂಡು ಮಾತಾಡಲ್ವಾ ಹಂಗೆ ಅನಿಸ್ತಾ ಇದೆ.
ಹಾ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಸೊ ಹಾಗಾಗಿ ಈ ಧ್ವನಿ ಇದೆಯಲ್ಲ, ಯಾವಾಗ ಅನಿಸ್ತು ಗುರು ನನ್ ಬೇರೆ ಹೆಣ್ಮಗಳ ತರ ತುಂಬಾ ನಯ ನಾಜುಕು ನಾಚಿಕೊಳ್ಳೋದು ಅದೆಲ್ಲ ನಿನ್ನ ನಿಮ್ಮ ಹತ್ರ ಇಲ್ಲ ಆಯ್ತಾ?
ಯಾ
ಯಾವಾಗ ಅನ್ನಿಸ್ತು ಅದೇ ನಂಗೆ ವರವಾಗುತ್ತೆ ಅಂತ ಯಾವಾಗ ಅನ್ನಿಸ್ತು?
ಟು ಬಿ ಫ್ರ್ಯಾಂಕ್, ನನ್ನ ವಾಯ್ಸ್ ಕೆಟ್ಟೋದ್ಮೇಲೆ ನನ್ನ ಫೇಮಸ್ ಆಗಿದ್ದು ನಿಜ.
ಹಾ, ಗೊತ್ತು, ಪ್ಲೀಸ್ ಗೋ ಅಹೆಡ್, ಅದು ಹೇಳಿಸ್ಬೇಕಿತ್ತು.
Because ಎರಡು ಸಾವಿರದ ಹದಿನಾಲ್ಕು ಅಮೇರಿಕಾಗೆ ಹೋದೆ, ಸರ್ ಕರ್ಕೊಂಡು ಹೋದರು, ನಾವೆಲ್ಲ ಅವ್ರ ಅವ್ರ ಫ್ಯಾಮಿಲಿ ನಾವೆಲ್ಲ ಇರಲಿಲ್ಲ.
ಹಾ ಹಾ ಆಕ್ಚುಲಿ ಅವಾಗ ಅವಾಯ್ಸ್ ಹಿಂಗಿರ್ಲಿಲ್ಲ.
ಒಂದೂವರೆ ತಿಂಗಳು ಜರ್ನಿ.
ಹಾ ಹ್ಮ್
ಈ ಅಕ್ಕ ಸಮ್ಮೇಳನದಲ್ಲಿ ಪ್ರೋಗ್ರಾಮ್ ಎಲ್ಲ ಮುಗಿಸಿ ನಾವು ಲಾಸ್ ಏಂಜಲ್ಸ್ಗೆಲ್ಲ ಹೋದಾಗ ಹಿಂಗೆ ಸೈಟ್ ಸೀಯಿಂಗ್ ಹೋಗೋ ಟೈಮಲ್ಲಿ ನಾನು ರೆಡಿಯಾಗಿ ಸರ್ ರೂಮಿಗೆ ಹೋದರೆ ಲಲಿತಮ್ಮ ಕಪಣ ಸರ್ ವೈಫ್ ಅವರು ಎಲ್ಲರೂ ಎಲ್ಲೋ ಒಂದೇ ಮಾತು ಹೇಳಿದ್ರು ಹರೀಶ್, ನನಗೆ ಇವತ್ತಿಗೂ ತಲೆಯಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ, ಏನ್ರಿ ಹಾಡಿದ್ರಿ, ಏನ್ರಿ ವಾಯ್ಸ್ ನಿಮ್ಮದು, ಏನು ಜನ ಎತ್ಕೊಂಡಿದ್ರು ರೀ, ಭಾಳ ಖುಷಿ ಆಯಿತು ನನಗೆ ಅಂತ.
ಹ್ಮ್ ಓಯ್
ಅವ್ರ ಕಣ್ಣಲ್ಲಿ ನೀರಿತ್ತು ಅವತ್ತು.
ಹ್ಮ್
ಅಂದರೆ ಆ ಭಾವಕತನ ಇದೆಯಲ್ಲ, ಆ ಭಾವಕ್ಷಣ ಅದು, ಅವ್ರ ಕಣ್ಣಲ್ಲಿ ನೀರು ನೋಡಿದೆ ನಾನು.
ಹ್ಮ್ ಹ್ಮ್
ಅವ್ರು ಒಂದೇ ಮಾತು ಹೇಳಿದ್ರು, ಇವಾಗ ಏನು ಹೇಳಿದ್ರಲ್ಲ ನೀವು ಸವಿತಕ್ಕ, ಸವಿತಾ ಸವಿತಕ್ಕ ಅಂತ ಅವರೇ ಇಟ್ಟಿದ್ದ ಹೆಸರು ಹೇಳ್ತೀನಿ ಅದನ್ನು ಆಮೇಲೆ.
ಹಾ ಹಾ
ಸವಿತಾ ಏನು ಗೊತ್ತಾ, ಈ ರಂಗಭೂಮಿ ಅಂತ ಬಂದರೆ, ರಂಗಗೀತೆಗಳು ಅಂತ ಬಂದರೆ ನಾವು ಹೆಂಗೆ ಜಯಶ್ರೀ ಅಮ್ಮ ನೆನ್ಸ್ಕೊಳ್ತೀವೋ, ಜಯಶ್ರೀನ ಹೆಂಗೆ ನೆನ್ಸ್ಕೊಳ್ತೀವೋ, ಜನಪದ ಅಂತ ಹೇಳಿದ್ರೆ ಸವಿತಾ ಅಂತ ಆಗಬೇಕು, ಅದು ನನ್ನ ಕಣ್ಣಾರೆ ನೋಡ್ಬೇಕು ನಾನು ಅನ್ನೋದು ಆ ಮಾತು ಬಂತು ನೋಡಿ ನನಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ನಾನು ಡಿಸೈಡ್ ಮಾಡಿಕೊಂಡೆ, ಇಲ್ಲ ನನ್ನಲ್ಲಿ ಏನೋ ಬೇರೆ ಪೊಟೆನ್ಷಿಯಲ್ ಇದೆ, ನಾನು ಬೇರೆದಕ್ಕೆಲ್ಲ ನನ್ನ ನನ್ನ ಕಂಠವನ್ನು ನಾನು ಕೊಡ್ತಾ ಇದ್ದೀನಿ, ಸೊ ಇದೆಲ್ಲ ನಂದು ನನ್ನ ಪಾತ್ ಇದೆಲ್ಲ, ಇದು ದಾರಿ ಇದೆಲ್ಲ ಅಂತ ನನಗೆ ಅಲ್ಲಿ ನನಗೆ ನಿಜವಾಗ್ಲೂ ಇವತ್ತಿಗೂ ನಾನು ಆ ಕ್ಷಣ ಮರೆಯಲ್ಲ.
ಹ್ಮ್ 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 ಸೊ you decided ರಂಗ ಬರೀ ಜನಪದ ಗೀತೆಯನ್ನು ಮಾತ್ರ ಹಾಡ್ತೀನಿ.
ಹೌದು, ಜನಪದ ಗೀತೆಗಳಿಗೆ, ಆಮೇಲೆ ನನಗೆ ಸೂಕ್ತವಾದ ಗೀತೆಗಳು ಏನು, ನನ್ನ ಕಂಠಕ್ಕೆ ಸೂಕ್ತವಾದ ಗೀತೆಗಳು ಯಾವುದು, ಆಮೇಲೆ ನನ್ನ ಕಂಠದ ಮಹತ್ವ ಏನು ಅನ್ನೋದು ನಿಜ ಹೇಳಬೇಕು ನನಗೆ ಅವತ್ತು ಅನಿಸ್ತು.
ಹ್ಮ್ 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 ಹ್ಮ್
ಅಂದರೆ ಒಂದು ಅದಕ್ಕಿಂತ ಮುಂಚೆ ಒಂದು ವರ್ಷದ ಹಿಂದೆ ಅಷ್ಟೇ ನನಗೆ ಆಪ್ರೇಷನ್ ಆಗಿತ್ತು, ವಾಯ್ಸ್ ಎಲ್ಲ ಸ್ವಲ್ಪ ಇದಾಗಿತ್ತು, ಅಂದರೆ ನಂಗೆ ಹಾಡೋಕ್ಕೆ ಆಗಲ್ಲ ಒಂದು ವರ್ಷ ಮಟ್ಟಕ್ಕೆ ತನಕ ಆಗಿತ್ತು. ಡಾಕ್ಟ್ರ್ ಹೇಳಿದ್ರು, ನೀವು ಹಿಂಗೆ ಹಾಡ್ತಾ ಇದ್ರೆ ನೀವು ಮಾತಾಡೋಕ್ಕೂ ಆಗಲ್ಲ, ನಿಮಗೆ ಸಖತ್ ಇದಾಗುತ್ತೆ, ನೀವು ವೋಕಲ್ ಕಾರ್ಡ್ ಹೋಗುತ್ತೆ, ನೀವು ಹಾಡಬಾರ್ದು ಅಂತ.
ವೋಕಲ್ ಕಾರ್ಡ್ ಹೊರ್ಟೋಗುತ್ತೆ. ಹ್ಮ್
ಗೊತ್ತಲ್ಲ, ಹಾಡೋರ್ಗೆ ಯಾವಾಗಲೂ ಗಂಟ್ಲು ಪ್ರಾಬ್ಲಮ್ಮು, ನುಡ್ಸೋರ್ಗೆ ಯಾವಾಗಲೂ ಕೈ ಪ್ರಾಬ್ಲಮ್ಮು, ಅಥವಾ ಡ್ಯಾನ್ಸ್ ಮಾಡೋರ್ಗೆ ಯಾವಾಗಲೂ ಕಾಲು ಪ್ರಾಬ್ಲಮ್ ಇದೆ ಭಗವಂತ ಕೊಟ್ಟಿರೋದು.
ಕರೆಕ್ಟ್,
ಸೊ ಅದು ಬಟ್ ನನಗೇನಂದರೆ ಅಳು ದುಃಖ ನನಗೆ, ಏನು ಹಿಂಗೆ ಆಗ್ಬಿಟ್ರೆ ಹೆಂಗಂದ್ರೆ, ಅಂದರೆ ನಾವು ಇದನ್ನೇ ಒಂಥರ ನಂಬ್ಕೊಂಡು ಬಂದ್ಬಿಟ್ಟಿದ್ದೀವಿ ಅವಾಗ್ಲಿಂದ, ಬೇರೆ ಏನು ಗೊತ್ತೇ ಇಲ್ಲ ಅನ್ನೋ ಥರ ನಮಗೆ ಜೀವನದಲ್ಲಿ ಬ ಅಲ್ವಾ.
ಹೌದು.
ಆ ಥರ ನಮಗೆ ಆ ಒಂದು ಫೀಲ್ಡಿಗೆ ಇಳಿದು ಬಿಟ್ರೆ ನಮ್ಮನ್ನು ನಾವು ಎಷ್ಟು ಡೆಡಿಕೇಟ್ ಮಾಡ್ಕೊಂಡ್ಬಿಡ್ತೀವಲ್ಲ ಅಂತ ಆ ಕ್ಷಣ ನಂಗೆ ಅನ್ಸಿದ ಆ ಒಂದು ಪ್ರಸಂಗ ಅದು ನಿಜವಾಗ್ಲೂ. ಅವತ್ತು ನಾನು ಎಷ್ಟು ಗಟ್ಟಿ ಮನ್ಸು ಮಾಡ್ಕೊಂಡು ತಗೊಂಡು ಅದನ್ನು, ಆ ಜನಪದ ಇವತ್ತು ಈ ಮಟ್ಟಕ್ಕೆ ಬೆಳೆಸ್ಬಿಟ್ಟಿದೆ ಹರೀಶ್. ನಿಜವಾಗ್ಲೂ ನನಗೆ I am really hats off to folk. ಆ ಜನಪದ ಎಲ್ಲ ಹಿರಿಕರಿಗೂ ನನ್ನ ಶರಣು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರನ್ನೆಲ್ಲ ರೆಪ್ರೆಸೆಂಟ್ ಮಾಡ್ತೀನಲ್ಲ ನಾನು, ಅದು ನನಗೆ ಆನಂದ ಅದು ನಿಜವಾಗ್ಲೂ. ಸೊ ಅಲ್ಲಿ ಶುರು ಆದಂಥ ಜರ್ನಿ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ.
So you proud of your voice ನಾವು?
Of course of course. Actually ನನಗೆ ಮುಂಚೆ ಒಂದು ವಾಯ್ಸ್ ಒಂದು ಮನೆ ಜಾಸ್ತಿ ಇತ್ತು ಅಷ್ಟೇ.
ಹ್ಞೂ
ಟು ಬಿ ಫ್ರ್ಯಾಂಕ್, ಒಂದು ಮನೆ ಜಾಸ್ತಿ ಇತ್ತು, ಆ ಶಾರ್ಪ್ನೆಸ್ ಇತ್ತು. ಆ ವಾಯ್ಸ್ ಹಾಳಾದ್ಮೇಲೆ ಆ ಗಡಸುತನ ಬಂತು ಗೊತ್ತಾ, ಅದನ್ನು ನಾನು ಮಾಡ್ಯುಲೇಟ್ ಮಾಡ್ಕೊಳಕ್ಕೆ ಶುರು ಮಾಡಿದೆ.
ಹೆಂಗೆ ಫೈನ್ ಟ್ಯೂನ್ ಮಾಡಿದ್ರಿ ಗಡ್ಸುತನ ವಾಯ್ಸ್ನ?
ಅಲ್ಲ, ನಾನು ಮಾಡ್ಕೊಂಡಿಲ್ಲ, ಅದು ಬಂದಿದ್ದು ಹಾಗೆ.
ಮತ್ತೆ ಅದು ಆಗೋಯ್ತು.
ಸಿ ಇವಾಗ ನಾನು ಇವಾಗ ಇದು ಹಾಡ್ರೆ ಹ್ಮ್ ಮುಂಗೊಂಡಾದ ಮಾದೇಶ್ವರಗೆ ಹಂಗೆ ಬರುತ್ತೆ.
ಹಾಂ, ಓಕೆ. ಹಾಂ,
ಅದೇ ಇವಾಗ ಸೋಜುಗಾದ ಸೋಜು ಮಲ್ಲಿಗೆ.
Okay.
So it all depends on the artist.
ಹಾಂ, okay
So ಅದನ್ನು ನಾವು ಹೆಂಗೆ ರೂಢಿ ಮಾಡ್ಕೋಬೇಕು ಅನ್ನೋದನ್ನು ನಾನು ಕಲಿತಾ ಬಂದೆ.
okay
ನನಗೆ ಒಂದು ಒಂದು ಕ್ಷಣ ನಂಗೆ ಆ ಟೈಮೆಲ್ಲ ಅನಿಸಿತ್ತು, ನನ್ನ ವಾಯ್ಸ್ ಎಸ್ ಜಾನಕಿ ಥರ ಇಲ್ಲ, ಲತಾ ಮಂಗೇಶ್ಕರ್ ಥರ ಇಲ್ಲ, ಆದರೆ ನಂಗೆ ಅನ್ಸಿದ್ದು ಆಮೇಲೆ ಅನ್ಸಿದ್ದು ನನ್ನ ವಾಯ್ಸು ಉಷಾ ಉತ್ತಪ್ ಥರ ಇದೆ, ಜಯಶ್ರೀ ಅಮ್ಮ ಥರ ಇದೆ, ಆಮೇಲೆ ಆಶಾ ಭೋಸ್ಲೆ ಥರ ಇದೆ ಅಂತ.
okay
ಸೊ I just ನನ್ನ ವಾಯ್ಸಿಗೆ ಏನು ಬೇಕು, ನನ್ನ ಆ ಟೆಕ್ನಿಕಲ್ ನನಗೆ ಗೊತ್ತಾಗ್ತಿರಲಿಲ್ಲ ಮುಂಚೆ, ಏನೋ ಕಿರ್ಚ್ಕೊಂಡು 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 ಹಾಳು ಮಾಡ್ಕೊಂಡ್ಬಿಟ್ಟಿದ್ದೆ. Because ಆ ಅವೇರ್ನೆಸ್ ಇರಲ್ಲ ನಮಗೆ. ನಿಜ ಹೇಳಬೇಕು ಅಂದರೆ ಸರಿಯಾದ ಮಾರ್ಗದರ್ಶನ ಇರೋದಿಲ್ಲ, ಅದು ಆ ಹಾಳಾಗೋ ಕಾರಣ.
correct correct
ಇವಾಗ ನಾನು ಎಲ್ಲರಿಗೂ ಹೇಳ್ತಿರ್ತೀನಿ, ಸಿ ಎಲ್ರಿಗೂ ಅವ್ರವ್ರದ್ದೇ ಆದ ಕಂಠ ಇರುತ್ತೆ ಆಯಿತಾ.
correct.
ಆ ಡೆಪ್ತ್ ಈ ಶರೀರಕ್ಕೆ ಶಾರೀರ ಹೇಗೆ ಬೇಕು ಭಗವಂತ ಕೊಟ್ಟಿರ್ತಾನೆ, ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಮೋಲ್ಡ್ ಮಾಡ್ಕೊಳ್ತಾ ಬರಬೇಕು. ಸಿ ಅವ್ರಿಗೆ ಆ ರೇಂಜ್ ಇದೆ ಅಂದರೆ ನಿನ್ಗಿರ್ಬೇಕು ಅಂತ ಏನಿಲ್ಲ, ನಿನಗೇನಿದೆಯೋ ಅದರಲ್ಲಿ ರೀಚ್ ಮಾಡೋ ಪ್ರಯತ್ನ ಪಡೋ ಅಷ್ಟೇ. ಸೊ ಅದನ್ನು ನಾನು ಕಂಡ್ಕೊಂಡು ಬಂದೆ. ಸೊ ಅಲ್ಲಿಂದ ನನಗೆ I five ಹೇಳಿದ್ನಲ್ಲ, ಜೊತೆಯಲ್ಲಿ ನನ್ನ ಗುರುಗಳನ್ನ ನೆನೆಸ್ಕೊಳ್ಳೇಬೇಕು. ಎನ್ ಎಸ್ ಪ್ರಸಾದ್ ಅವ್ರನ್ನ ನೆನೆಸ್ಕೊಳ್ತೀನಿ ಇಲ್ಲಿ, mandolin N S Prasad, he groomed me like anything you know.
Mandolin
ಅಂದರೆ ಪಾಠ ಹೇಳ್ಕೊಡೋದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಅವರು ಎಷ್ಟು ಧೈರ್ಯವಾಗಿರಬೇಕು, ಎಷ್ಟು ಮುನ್ನುಗ್ಗಬೇಕು, ನೀನು ಹೆಂಗೆಲ್ಲ ಮೆಂಟಲಿ ಪ್ರಿಪೇರ್ ಆಗಿರಬೇಕು ಅನ್ನೋದು ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂತ ಹೇಳಿದ್ರೆ, ಎಲ್ಲೂ ಕುಗ್ಗಬಾರ್ದು.
he's a legend, ಅನುಮಾನನೇ ಇಲ್ಲ.
ಯಾ ಅಯ್ಯೋ ಅಯ್ಯೋ ಅವರನ್ನ ಮುಂದೆ ನಾವೆಲ್ಲ ಏನೂ ಅಲ್ಲ ನಿಜ ಹೇಳಬೇಕು ಅಂತ ಹೇಳಿದ್ರೆ. ಅವರು ಪುತ್ತೂರು ನರಸಿಂಹನಾಯಕ್ ನನ್ನ ಗುರುಗಳು. ಹಾಂ, ಮತ್ತು ಇವರು ನನ್ನ ನನ್ನ ಮದುವೆ ಆದಮೇಲೆ ನಾನು ಹಿಂದೂಸ್ತಾನಿ ಮಾಡಿದ್ದು ಪಂಡಿತ್ ವಿ ಎಂ ನಾಗರಾಜ್ ಅವ್ರ ಹತ್ರ, ಅವ್ರು ನನ್ನ ಗುರುಗಳು. ರಂಗಗೀತೆಲ್ಲ ನನಗೆ ರೋಹಿಣಿ ರಘುನಂದನ್ ಅವ್ರ ಗುರುಗಳು.
ಓಕೆ, ಡಾಕ್ಟರ್ ರೋಹಿಣಿ ರಘುನಂದನ್.
ಎಸ್ ಬೈ ಜೈ ಎಸ್ ಆಯಿತಾ.
ಹ್ಞೂ,
ಏನು ಜಯಶ್ರೀ ಅಮ್ಮ ಅವರ ಫಸ್ಟ್ ಶಿಷ್ಯ ಇದಾರಲ್ಲ, she is my guru and she is a fan of my voice and I am a very big fan of her.
ಹೌದು,
And Puttur Narasimha Nayak sir ಅಷ್ಟೇ.
ದೊಡ್ಡ ಹರಿದಾಸ ಕೀರ್ತನಕಾರ.
ಮತ್ತೆ ಮತ್ತೆ ಅವರಂತೂ ಅವರು ನನ್ನ ವಾಯ್ಸಿಗೆ ತಕ್ಕಂಗೆ ಹೇಳ್ಕೊಡ್ತಾರೆ.
ಅಯ್ಯೋ, ಓಕೆ.
ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಹಾಡುಗಳೆಲ್ಲ, ಭಾಳ ಆನಂದ ಆಗುತ್ತೆ ನನಗೆ. ಈಗ ಅದೇ ಹೇಳಿದ್ನಲ್ಲ, ನಮ್ಮ ಇದನ್ನು ನಾವು ನೋಡ್ಕೊಂಬಿಟ್ರೆ ನಮ್ಮ ವೀಕ್ನೆಸ್ಸು ನಮ್ಗೆ ಗೊತ್ತಿರಬೇಕು, ಪ್ಲಸ್ ಅದನ್ನು ಪ್ಲಸ್ ಮಾಡ್ಕೊಳ್ಳೋಕ್ಕೆ ಅವಾಗ ಮಾತ್ರ we can grow. ಇಲ್ಲ ಅಂತ ಹೇಳಿದ್ರೆ yes whatever I am doing plus ಅನ್ನೋದಾದರೆ ಇಲ್ಲ, ಗ್ರೋತ್ ಅಲ್ಲಿ ನಿಂತೋಗುತ್ತೆ. So we have to groom our self in all the ways ಅನ್ನೋದು ಗೊತ್ತಾಗ್ತಾ ಬಂತಲ್ಲ ನನಗೆ. ಅಲ್ಲಿನ ಜರ್ನಿ ಶುರುವಾಗಿದ್ದು ಇವತ್ತು ಎರಡು ಸಾವಿರದ ಹದಿನಾಲ್ಕು, ಹದಿನೈದು, ಹದಿನಾ ಹದಿನ ಹದಿನಾರಲ್ಲಿ ಸಿಂಗಾಪುರು, ಹದಿನೆಂಟು, ಹತ್ತೊಂಬತ್ತು, ಏಳು ಸಲ ಅಮೆರಿಕಕ್ಕೆ ಹೋಗಿ ಬಂದ್ಬಿಟ್ಟೆ. ಆ್ಯಂಡ್ ಟು ಬಿ ಫ್ರ್ಯಾಂಕ್, ಯಾವ ಯಾವ ಸರ್ಕಾರ ನನ್ನ ಕಳಿಸಿಲ್ಲ, ಎಲ್ಲವೂ ಅಲ್ಲಿರುವಂತಹ ಸಂಘ ಸಂಸ್ಥೆಗಳು ನನ್ನ ಬರ್ಮಾಡ್ಕೊಂಡಿರೋದು.
super.
ಈಗ ಮೊನ್ನೆ ಜನವರಿಲಿ ಎರಡೆರಡು ಕಾರ್ಯಕ್ರಮಕ್ಕೆ
ನಾನು ಸುಮ್ಮನೆ ಫೋನ್ ಮಾಡ್ತೀನಿ ಆಕೆಗೆ ಒಂದಿನ, ಹಾ ಹರೀಶ್ ಎಲ್ಲಿದೆಯೋ ಅಂತ ಕೇಳ್ತೀನಿ, ಅಮೆರಿಕಾ. ಇನ್ನೊಂದು ಸರಿ ಆಗ್ಲೂ ಫೋನ್ ಮಾಡ್ತೀನಿ, ಅಮೆರಿಕಾ. ಏನಮ್ಮ ಹಿಂಗ ಹಿಂಗ ಅಮೆರಿಕಾಗೆ ಹೋಗ್ತೀಯ ನೀನು ಅಂದ್ರೆ ಆ ಗ್ಯಾಪಲ್ಲಿ ಗ್ಯಾಪಲ್ಲಿ ಫೋನ್ ಮಾಡ್ತಾ ಇದ್ದೀನಿ. ಅಂಡ್ ನೀ ಹೆಂಗ್ ಹೋಗ್ತಿದ್ಯಾ ಅಂದ್ರೆ ಅಮೆರಿಕಕ್ಕೆ ಲೈಕ್ ಹಿಂಗ ಹೋಗಿ ಹಿಂಗ್ ಬಂದ್ಬಿಟ್ತಾ ಇದ್ದೀನಿ ಅನ್ನೋ ಥರ. ಸಿ ಯಾವ ದೇಶ ಆಯ್ತು ಈಗ? ಏಳು ಸರಿ ಅಮೆರಿಕಾ.
ಯಾ, ಅಮೆರಿಕ ಆಯಿತಾ.
ಹಾ,
ಎರಡು ಸಲ ದುಬೈಗೆ ಹೋಗಿದ್ದೀನಿ ಆ್ಯಂಡ್ ಸಿಂಗಾಪುರ್ಗೆ ಹೋಗಿದ್ದೀನಿ. ಈಗ ಜುಲೈಯಲ್ಲಿ ಮತ್ತೆ ಅಮೆರಿಕ ಇದೆ, ಆಗಸ್ಟಲ್ಲಿ ಆಸ್ಟ್ರೇಲಿಯಾ ಇದೆ ಆ್ಯಂಡ್ ಕೆನಡಾ ಇದೆ.
ಒಂದು ಜನಪದ
ಯಾ, ನನಗೆ ಜನ ಜನಪದನಾ ಅನ್ನೋ ಥರ ಇದ್ದಂಥ ಸ್ಥಿತಿಯನ್ನು ಜನಪದನಾ ಅನ್ನೋ ಮಟ್ಟಕ್ಕೆ ಮಾಡೋದಿದೆಯಲ್ಲ.
ಹೇಗೆ ಕರ್ಕೊಂಡು ಹೋಗ್ತಾ ಇದೆ. ಹಾ,
ಸಿ, ನಮ್ಮ ಕೆಲಸ ನಾವೇ ಗೌರವ ಕೊಡಲಿಲ್ಲ ಅಂತ ಹೇಳಿದ್ರೆ ಇನ್ಯಾರು ಗೌರವ ಕೊಡ್ತಾರೆ ಅಲ್ವಾ? ನನಗೆ ಒಂದು ಹತ್ತು ಹತ್ತು ವರ್ಷದ ಹಿಂದೆನೇ ಒಬ್ಬರು ಯಾರೋ ಕೇಳಿರೋ, ಮೇಡಮ್ ಬ್ರ್ಯಾಂಡ್ ಆಗಬೇಡಿ ಮೇಡಮ್, ನಿಮಗೆ ತುಂಬ ಕಷ್ಟ ಆಗೋಗುತ್ತೆ ಅಂದರು. ನಾನು ಹೌದಾ, ನಾನು I didn't feel, ನಂಗೆ ಏನೂ ಉತ್ತರ ಕೊಡಲಿಲ್ಲ ಅವ್ರಿಗೆ ಅವತ್ತು ನಾನು. ಇವತ್ತು ಅದೇ ಮನುಷ್ಯ ಸೋ ಪ್ರೌಡ್ ಆಫ್ you, ಏನು ಹೆಸರು ತ ಆ ಒಂದು ಜನಪದಕ್ಕೆ ಏನು ಹೆಸರು ತಂದ್ಬಿಟ್ರಿ, ಮತ್ತು ಯಾರು ಮಾಡ್ತಾರೆ, ರೈಟ್?
ನೈಸ್.
ಈಗ ನನ್ನನ್ನು ಫಾಲೋ ಮಾಡೋರು ತುಂಬ ಜನ ಇದ್ದಾರೆ ಅನ್ನೋದೇ ತುಂಬ ಖುಷಿ. ಒಂದು, ನನ್ನ ವೇ ಆಫ್ ಡ್ರೆಸ್ಸಿಂಗ್ ಕಾಪಿ ಮಾಡ್ತಾರೆ, ಸಾಂಗ್ಸ್ ಕಾಪಿ ಮಾಡ್ತಾರೆ.
ಓಕೆ, ಹಾ,
ನಂಗೆ ಅದಕ್ಕಿಂತ ಇನ್ನೇನು ಖುಷಿ ಇದೆ. ನನ್ನ ಯೂಟ್ಯೂಬ್ ಚಾನಲ್ ಹಾಡುಗಳೆಲ್ಲ ಕಲಿತು ಎಲ್ಲಾರು ಹೋದರೆ, ಸವಿತಕ್ಕ ನಿಮ್ಮ ಹಾಡು ಕಲ್ತ್ಬಿಟ್ಟು ನಂಗೆ ಈ ಪ್ರೈಸ್ ಬಂತು, ಸವಿತಕ್ಕ ನಾವು ಕಾಂಪಿಟೇಷನಲ್ಲಿ ಇದನ್ನು ಹಾಡ್ತಾ ಇದೀವಿ ಹಾಡಬಹುದಾ ಅಂತ ಬಾಂಬೆಯಿಂದ ನಂಗೆ ಮೆಸೇಜ್ ಬರುತ್ತೆ, ಡೆಲ್ಲಿಯಿಂದ ಬರುತ್ತೆ, ಚೆನ್ನೈಯಿಂದ ಕೇಳ್ತಾರೆ, ಸವಿತಕ್ಕ ಇವತ್ತು ನಿಮ್ಮ ಹಾಡು ಹಾಡ್ತಾ ಇದ್ದೀವಿ. ಎಷ್ಟು ಪ್ರೌಡ್ ಫೀಲ್ ಅಲ್ವಾ ಹರೀಶ್ ಇದು ನಿಜವಾಗ್ಲೂ. ಅಂದರೆ ಇಷ್ಟು ಕೋಟಿ ಜನರಲ್ಲಿ ಸವಿತಕ್ಕನ ಕೇಳ್ತಾರೆ ಅಂತ ಹೇಳಿದಾಗಲೇ ಎಷ್ಟು ಹೆಮ್ಮೆ ಅನ್ಸುತ್ತಲ್ವಾ ನಿಜವಾಗ್ಲೂ.
ಅಫ್ಕೋರ್ಸ್ ಎಸ್, ನನಗಂತೂ ಬಹಳ ಪ್ರೌಡ್ ಫೀಲ್ ಇದೆ. ಈಗ ನಮ್ಮೆಲ್ಲ ನೋಡುತ್ತಿರುವ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತ ಈ ಆಭರಣಗಳನ್ನ ಎಲ್ಲಿ ಪರ್ಚೇಸ್ ಮಾಡ್ತೀರಿ ನೀವು?
ಹ್ಞೂ ಹಾಗೇನಿಲ್ಲ, ನಾವು ಏನು ಗೊತ್ತಾ, ಎಲ್ಲಿ ಚೆನ್ನಾಗಿ ಕಾಣುತ್ತೋ, ಎಲ್ಲಿ ಹೆಂಗೆ ಆನ್ಲೈನಲ್ಲಿ ಸಿಗ್ತಾ ತರಿಸ್ಬಿಡ್ತೀನಿ.
ಹಾ,
ಮತ್ತು ಈ ಇಳಕಲ್ ಸೀರೆ ಎಲ್ಲ ಸ್ವಲ್ಪ ಇಳಕಲ್ ಇಳ್ಕಲಿಂದ ತರಿಸ್ತೀನಿ.
ಅಲ್ಲಿ ಹೋಗಿ ತೊಗೊಂಬರ್ತೀರಿ? ಓ ಹಾ, ತರಿಸ್ತೀರಿ.
ನಾನು ಹೋಗಲ್ಲ, ನನಗೆ ಅವರು ಒಳ್ಳೆ ಕ ಇದು ಕಳಿಸ್ತಾ ಇರ್ತಾರೆ.
Okay,
So the best colour, the best ಇದು.
O manual ಬರುತ್ತೆ ನಿಮ್ಗೆ ಏನೇನಿದೆ ಯಾವುದು ಅಂತ.
ಹೌದು, ಹಾಂ.
ಓಕೆ,
ಸೊ ಒಂದಷ್ಟು ಜನ ಇಟ್ಕೊಂಡಿನಿ ಆರ್ನಮೆಂಟ್ಸ್ಗೆ, ಒಂದಷ್ಟು ಜನನ ಇದಕ್ಕೆ ಒಂದಷ್ಟು ಜನ. ನೋಡಿ ಬಳೆಗೆ ಹೇಳ್ಬಿಟ್ಟೆ ನಿಮಗೆ ಹಿಂಗೆ ಅಂತ.
ಹಾ,
ಆ ಬಳೆ ಅಂತೂ ನಾನು ಯಾವ ಸೀರೆ ಉಟ್ರು ಇದೇ ಕಲರ್ ಇರುತ್ತೆ. This is bottle green, okay, ಹಸಿರು, ಬಾಟಲ್ ಗ್ರೀನ್ ಇದೆ ಆ್ಯಕ್ಚುಲಿ.
okay, ಹಾ.
ಸೊ ಎಲ್ಲರೂ ಅದೇ ಕೇಳ್ತಾರೆ, ಈ ಈ ಬಳೆಗಳು ಎಲ್ಲಿ ತೊಗೊಂಡ್ರಿ, ಈ ಬಳೆಗಳು ಎಲ್ಲಿ ತೊಗೊಂಡ್ರಿ ಅಂತ. ತುಂಬ ಹೆಮ್ಮೆ ಅನಿಸುತ್ತೆ ನನಗೆ.
ಆಮೇಲೆ ನೀವು ಹಾರ ಹಾಕೋದು ಅದೇನೋ ರೌಂಡ್ ರೌಂಡ್ ಇರುತ್ತೆ, ಹೆಂಗೆಂಗೋ ಅದೇನೇನೋ ಇರ್ತದೆ, ಬೇರೆ ಬೇರೆ ತರ ಇರುತ್ತೆ ಯಾವಾಗ್ಲೂ.
ಯಾ, ಎಸ್ ಎಸ್ ಎಸ್. ಇವತ್ತು ಇಂಟರ್ವ್ಯೂ ಅಂತ ನೀ ಬೈತೀಯ ಅಂತ ನಾನು ಜೋಮಾಲೆ ಮಾತ್ರ ಹಾಕೊಂಬಂದಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಕಪ್ಪಣ ಹೇಳ್ತಾರೆ, ಮಾರಮ್ಮ ಬಂದ್ಲು ಅಂತಿರ್ತಾರೆ.
ಅಲ್ಲ ಹಾಗೆ ಇರ್ತಾಳಾಕೆ ವೇದಿಕೆ ಮೇಲೆ ಹೆಂಗ್ ನೋಡ್ತಿರ್ತೀವಿ ಅಂದ್ರೆ ಏನ್ ಗುರು ಇದು ಅಂತ. ಬಟ್ ಅಬ್ಸರ್ವ್ ಮಾಡ್ತಿರ್ತಾರೆ ನಿಮ್ಮನ್ನ ನೋಡಿ, the way you stand, ನೀವು ಹಾಕೊಳ್ಳೋ ಅಟೈರ್ ಅಂದ್ರೆ ಡ್ರೆಸ್ ಏನಿದೆ, ಏನೇನೋ ಹಾಕೊಂಡ್ ಬಂದಿದ್ದೀರಾ.
yeah, ಅಫ್ಕೋರ್ಸ್, ಹೌದು. ಏನು ಗೊತ್ತಾ, ಒಂದು ಸಿಚುಯೇಷನ್ ಹೇಳ್ತೀನಿ.
ಹಾ ಹಾ
ಅಮೆರಿಕದಲ್ಲಿ ನಾನು ವಾಷಿಂಗ್ಟನ್ ವರ್ಜಿನಿಯಲ್ಲಿ ಒಂದು ಪ್ರೋಗ್ರಾಮ್ ಮಾಡಬೇಕಿತ್ತು. ಅದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆಗಿದೆ ಅಂತ. ಒಂಬತ್ತು ಎಂಟು ಸ್ಟೇಟಲ್ಲಿ ಒಂಬತ್ತು ಕಾರ್ಯಕ್ರಮ ಕೊಟ್ಟೆ ಒಂದೂವರೆ ತಿಂಗಳಲ್ಲಿ.
ಓಕೆ,
ಓಕೆ, ಅದರಲ್ಲಿ ಮ ಒಂದು ಸಲ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಬರೋ ಟೈಮಲ್ಲಿ ನಾನು ಬೇರೆ ಕಾರಲ್ಲಿ ಬಂದೆ, ನನ್ನ ಲಗೇಜ್ ಬೇರೆ ಕಾರಲ್ಲಿ ಬರಬೇಕಾಗಿತ್ತು. ಅವರು ಎರಡು ಸುಟ್ಕಸಲ್ಲೇ ಬೇರೆ ಸುಟ್ಕಸ್ ತಂದ್ಬಿಟ್ಟಿದ್ದಾರೆ, ಅದರಲ್ಲಿ ಸೀರೆನೇ ಇಲ್ಲ. ಏನಾಯಿತು, ಅವತ್ತಿನ ದಿವಸಕ್ಕೆ ಗೌನ್ ಹಾಕ್ಕೊಂಡು ಹಾಡ್ಬೇಕಾಯ್ತು. ಆ ನನಗೆ ಎಷ್ಟೂ ಮುಜುಗರ ಅಂತ ಹೇಳಿದ್ರೆ, ಅಂದರೆ it was okay, ದೊಡ್ಡ ಗೌನು, ನನ್ನ ಸ್ಯಾರಿಲೇ ಹೊಲಿಸಿದಂಥ ಗೌನು ಎಲ್ಲವೂ ಓಕೆ. ಬಟ್ ಸವಿತಕ್ಕ is not like that ಅಲ್ವಾ. ಸೀರೆ ಇಲ್ಲ, ನಂಗೆ ಯಾರಿಗೂ ಹೇಳೋಕ್ಕಾಗ್ತಿಲ್ಲ, ಬಿಡೋಕ್ಕಿಲ್ಲ. ತಂದವ್ರಿಗಂತೂ ಬೈದೆ ಬೈದೆ ತಿರ್ಗಾ ವಾಪಸ್ ಹೋಗೋಕೆ ಟೂ ಅವರ್ಸ್ ಜರ್ನಿ.
ಹೌದು, ಕರೆಕ್ಟ್.
ನಂಗೆ ಅಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಬೇಕು. ಇನ್ನೇನು ಮಾಡೋರು, ಇರೋದ್ರಲ್ಲಿ ಎಲ್ಲ ಹಾಕೊಂಡು ಮಾಡಿದೆ. ಅವತ್ತಂತೂ I literally cried so much ಅಂತ ಹೇಳಿದ್ರೆ, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಆಮೇಲೆ ಎಲ್ಲರೂ ಸವಿತಕ್ಕ ನಾವು ನೀವು ಬಂದರೆ ಫುಲ್ ಗಂಟು ಇದೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ನೀವು ನೋಡ್ರಿ ಹಿಂಗೆ ಬಂದ್ಬಿಟ್ರಿ ಅಂತ ಹೇಳೋರಲ್ಲ. I felt so bad ಅಂತ ಹೇಳಿದ್ರೆ, ಅಂದರೆ ಜನ ಎಕ್ಸ್ಪೆಕ್ಟೇಷನ್, ಸವಿತಕ್ಕ ಬಂದರೆ ಹಿಂಗಿರ್ತಾರಪ್ಪ ಅಂತ.
O correct ಅದು.
ಸೊ ನನ್ ನನಗೇನಂದ್ರೆ ಆ ಫೋಕ್ ಸ್ಟೈಲಲ್ಲೇ ಫೋಕ್ ಈ ಈ ಒಂದು ಈಗ ಜನ್ರೇಷನ್ ಇರೋರಿಗೆ ಸೆಟ್ ಆಗೋ ಥರ ಏನೇನೋ ಸ್ಟೈಲ್ ಮಾಡ್ತಾ ಇರ್ತೀನಿ, ಓನ್ಲಿ ಇನ್ ಸ್ಯಾರೀಸ್. ಆ ಸ್ಯಾರೀಸ್ ಅಲ್ಲೇ ಹಿಂಗೆ ಮುಂದೆ ಇಟ್ಕುಟ್ಕೊಳ್ಳೋದು, ಇನ್ನು ಹೆಂಗೋ ಇದಂಗೋ ಮಾಡೋದು, ಏನೇನೋ ಕಚ್ಚೆ ಉಟ್ಕೊಳ್ಳೋದು ಎಲ್ಲ ಮಾಡ್ತಾ ಇರ್ತೀನಿ ನಾನು.
ಓ ಓಕೆ.
ಬಟ್ ಅದರ್ ದ್ಯಾನ್ that ಇನ್ನೇನು ಮಾಡೋಕ್ಕೆ ಹೋಗೋದಿಲ್ಲ. Because ಅದೇ as I told you, we have to represent it ಅಂತ ಹೇಳಿದಾಗ ನಮ್ಮನ್ನು ಫಾಲೋ ಮಾಡೋರು ಎಷ್ಟು ಜನ ಇರ್ತಾರೆ, ನಮ್ಮನ್ನು ನೋಡೋರು ಎಷ್ಟು ಜನ ಇರ್ತಾರೆ
ಇಲ್ಲ, ಹೆಣ್ಮಕ್ಳಿಗೆ ಸೀರೆಗಿಂತ ಸುಂದರವಾಗಿರೋದು ಇನ್ನೊಂದಿಲ್ಲ.
ಅಲ್ವಾ?
ನಿಮ್ಗೆ ಫಾರಿನಲ್ಲೂ ತುಂಬಾ ಕಾಂಪ್ಲಿಮೆಂಟ್ಸ್ ಬಂದ್ಬಿಟ್ಟಿರುತ್ತೆ, ಫಾರಿನರ್ಸ್ ಬಂದು ಹೇಳ್ಬಿಟ್ಟಿರ್ತಾರೆ.
ತುಂಬ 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 ನನಗಂತೂ ನನ್ನ ಫ್ಲೈಟಲ್ಲಿ ಹೋಗ್ಬೇಕಾದ್ರೆ, ಈಗ ರೀಸೆಂಟಾಗಿ ಮೊನ್ನೆ ಜನ್ವರಿಲಿ ಎರಡು ಪ್ರೋಗ್ರಾಮ್ ಕೊಡೋಕೆ ಹೋಗಿದ್ದೆ ಸಂಕ್ರಾಂತಿ ಹಬ್ಬಕ್ಕೆ. ನನ್ನ ಪಕ್ಕದಲ್ಲಿ ಒಬ್ಬರು ಆರ್ಟಿಸ್ಟ್ ಫ್ರಮ್ ಆಮ್ಸ್ಟರ್ಡಮ್ ಹತ್ಕೊಂಡಿದ್ದು, ಫ್ಯಾಮಿಲಿ ಕೂತ್ಕೊಂಡಿದ್ರು, ಇಬ್ಬರು ಗಂಡ ಹೆಂಡತಿ ಕೂತಿದ್ರು. ಎಷ್ಟೊತ್ತಾರು ಮಾತಾಡಲ್ಲ. ಅವರು ಎರಡು ಕೆ ಮೂಗು ಚುಚ್ಕೊಂಡಿದ್ದ that lady.
ಹ್ಮ್
ನಾನು ನಂಗೆ ತಡ್ಕೊಳಕ್ಕಾಗ್ದೆ. ಅವ್ರ ಕೈಯಲ್ಲೂ ಫುಲ್ ಎಲ್ಲ ಬಳೆಗಳು, ಅಂದರೆ ಎಲ್ಲ ಈ ಈ ಮೆಟಲ್ ಆರ್ನಮೆಂಟ್ಸ್ ಇತ್ತು.
ಓಕೆ
ನನಗೆ I was just ಅವಳನ್ನೇ ನೋಡ್ತಾನೇ ಇದೆ, ನಂಗೆ ಖುಷಿ, ಏನೋ ಎಷ್ಟು ಚೆನ್ನಾಗಿ ರೆಡಿ ಆಗಲ್ಲ. ಈ she is from Portland ಅಂತ ಆಮೇಲೆ ಎಲ್ಲ ಗೊತ್ತಾಯಿತು. ನಾನು "You look so beautiful in this" ಅಂತ ಹೇಳಿದೆ. "Even you are so beautiful" ಅಂತೆಲ್ಲ ಹೇಳಿದ್ರು. ಅಲ್ಲಿಂದ ಶುರು ಆದ ಜರ್ನಿ, ನಮ್ಮ ಜರ್ನಿ ಎಷ್ಟು ಮಾತಾಡಿದ್ವಿ ಅಂದರೆ, she is a painter, okay?
okay
When she came to know that I'm an artist, you don't believe, ನಾನು ಸಿಯಾಟಲ್ಗೆ ಹೋದಾಗ ಅಲ್ಲಿ ಅವ್ ಅಲ್ಲಿಂದ ಮೂರು ಅವರ್ ಜರ್ನಿ ಪೋರ್ಟ್ಲ್ಯಾಂಡ್ಗೆ, ಅವ್ರ ಊರು. ನನ್ನ ಪ್ರೋಗ್ರಾಮ್ ನೋಡೋಕೆ ಬಂದು, ಭಾಷೆ ಅರ್ಥ ಆಗಲ್ಲ, ಇಬ್ಬರು ಗಂಡ ಹೆಂಡತಿ ಮಗಳು ಮೂರು ಜನ ಡ್ಯಾನ್ಸ್ ಮಾಡಿ ಇವತ್ತಿಗೂ ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದಾರೆ.
ಓ ಓ
ಅದೇ ಅದೇ ಹೇಳ್ತಾರೆ, she I I don't understand this language, but I really love the way you present, the way you sing, and your voice is so awesome, she's ಅಲ್ಲ. I feel so proud ಅಂತ ಹೇಳಿದ್ರೆ, ಜನಪದ ಹೆಂಗೆಂಗೆಲ್ಲ ಕನೆಕ್ಟ್ ಮಾಡುತ್ತಲ್ಲ ಅಲ್ಲ. ಅಂದರೆ ಸಿ, ನಮ್ಮ the way we carry is so important ಅನ್ನೋದು ಅಲ್ಲಿ ಮುಖ್ಯ. And we should be very proud. ನಮ್ಮ ನಮ್ಮ ಇದನ್ನ ರೆಪ್ರೆಸೆಂಟ್ ಮಾಡ್ತಿದ್ದೀವಪ್ಪ ಅಲ್ಲಿ. ಅಲ್ಲಿ ಯಾರೋ ಬಂದು ನೋಡ್ತಾರೆ. ಸಿ, ನಮ್ಮ ಕನ್ನಡಿಗರು ನೋಡೋದು ಹೆಚ್ಚಲ್ಲ, ಇನ್ನೊಬ್ರು ಯಾರೋ ಬಂದು ಅದನ್ನ ಇಷ್ಟಪಡ್ತಾರಲ್ಲ, ಆ ಸೀರೆ ಹೆಂಗೆ ಉಟ್ಕೊಂಡೆ ತೋರಿಸು ಅಂತ ಕೇಳ್ತಾರೆ.
ಕರೆಕ್ಟ್
ಆಮೇಲೆ ಗೊತ್ತಲ್ಲ, ಹಿಂಗೆ ಔಟ್ ಆಫ್ ಕಂಟ್ರಿ ಹೋದರೆ ಅವರೆಲ್ಲ ನಮ್ಗಳ ಥರ ಮುಜುಗರ ಪಟ್ಕೊಳ್ಳಲ್ಲ. "You look so beautiful in this saree" ಅಂತ ಹೇಳ್ತಾರೆ. <laughs> ಲಿಫ್ಟಲ್ಲಿ ಹೋಗಿದ ತಕ್ಷಣ "ವಾವ್, ಬ್ಯೂಟಿಫುಲ್ ಕಲರ್" ಅಂತಾರೆ.
ನೈಸ್ ನೈಸ್.
ಸೊ this is all ನಮ್ಮನ್ನು ನಾವು ರೆಪ್ರೆಸೆಂಟ್ ಮಾಡೋದು, ನಮ್ಮ ಇಂಡಿಯನ್ ರೆಪ್ರೆಸೆಂಟ್ ಮಾಡೋದು, ನಮ್ಮ ಭಾರತ, ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರು, ನಮ್ಮ ತನ, ನಮ್ಮ ಮಣ್ಣು.
ಈ ಕಪ್ಪಣ್ಣ ಸರ್ ಮೈಕ್ ಹೇಳಿದ್ದೀನಿ, ಒಂಚೂರು ಕೇಳ್ಬಿಡ್ತೀನಿ, ಆಮೇಲೆ ಬೇರೆದಕ್ಕೆ ಹೋಗ್ತೀನಿ ನಾನು.
ಹಾಂ
ಈ ಕಪ್ಪಿ ಅನ್ನೋ ಪದ ಬಳಸ್ತಾರೆ ಗೊತ್ತಾ, ಹೆಣ್ಮಕ್ಳಿಗೆ ಬೇಜಾರ ಬಿಡ್ಬೇಕು ಹಂಗೆ ನೋಡಕ್ ಹೋದ್ರು, ಫೇರಾಗೆ ಇಲ್ವಲ್ಲ ನಾವು ಅಂತ.
ಹಾಂ ಹೌದು, ಹಾಂ ಹಾಂ ಹಾಂ
ಬಟ್ ಕಪ್ಪಿ ಅಂದ್ರೆ ನಿಮ್ಗೆ ಖುಷಿ ಆಗುತ್ತೆ.
ನನಗೆ ಅನ್ಸೋದಲ್ಲ, ನಂಗೆ ಚಿಕ್ಕವಳಿದ್ದಾಗ ಅನ್ಸೋದು ಅವೆಲ್ಲ. ಅಂದ್ರೆ ನಾನು ಹೇಳ್ತಿರೋದು ಪುಟಾಣಿ ಒಂದು ಒಂದು ಈ ಸ್ಕೂಲ್ಗಿನ ಬರೋಕ್ಕಿಂತ ಮುಂಚೆ ಎಲ್ಲ ಅನ್ಸೋದು ಅಷ್ಟೇ ನನಗೆ.
ಹಾ,
ಆಮೇಲೆ ಆಮೇಲೆ ನನ್ನ ನನಗೆ ಅದೆಲ್ಲ ತಲೆಗೆ ಬರ್ತಿರಲಿಲ್ಲ ನನಗೆ. ಟು ಬಿ ಫ್ರ್ಯಾಂಕ್, ಅದೆಲ್ಲ ಹೆಂಗೆ ಅಂತಂದ್ರೆ ನಮ್ಮ ತಾತ, ನಮ್ಮ ಅಮ್ಮ ಎಲ್ಲಾರನ್ನೂ ನೋಡಿ ನೋಡಿ ನನಗೆ ಬಂದಿದ್ದು. ಅಂದರೆ ಕಲೆ ಮುಖ್ಯ, ಕಲೆ ಅಂದರೆ ನೀನು ಸಾಧನೆ ಮುಖ್ಯ.
ಬಣ್ಣ ಅಲ್ಲ,
ನೀನು ಸಾಧನೆ ಮಾಡ್ತಾ ಹೋದರೆ ನಿಮ್ಗೆ ಇವೆಲ್ಲವೂ ಎಲ್ಲವೂ ಗೌಣ, ಏನೂ ಅಲ್ಲ ಇವೆಲ್ಲ ಅನ್ನೋದು ನನಗೆ ಅಲ್ಲಿಂದ ಅವಾಗ ಚಿಕ್ಕ ಹುಡುಗಿಂದ ನನ್ನ ತಲೆಗೆ ಎಷ್ಟು ಕೂತಿತ್ತು ಅಂತ ಹೇಳಿದ್ರೆ, ಯಾರು ಏನಾರ ಹೇಳೋರೆ ಹೋಗಲ್ಲ ಅಂತಿದ್ದಾರೆ <laughs> ಆ ಮಟ್ಟಕ್ಕೆ ನನ್ಗೆ ಗೊತ್ತಲ್ಲ ಒಂಥರ.
ಗೌಣ ಆಗುತ್ತೆ. ಕರೆಕ್ಟ್,
ಆಮೇಲೆ ಅಂದರೆ ಅವ್ರು ಎಷ್ಟು ಕೆಳಗಡೆ ಇದ್ದಾರೆ ಅನ್ನೋದು ಮಟ್ಟಕ್ಕೆ ನಮ್ಗೆ ಗೊತ್ತಾಗುತ್ತೆ ಅಷ್ಟೇ ಅದರಲ್ಲಿ. ಬಟ್ ಈ ಕಪಣ ಸರ್ ಹೇಳೋದಂದ್ರೆ ಅವ್ರು ಬಹಳ ಪ್ರೀತಿಯಿಂದ ಅದೊಂಥರ ಇವತ್ತಿಗೂ ಅಷ್ಟೇ ನನ್ನ ಮಗಳು ಅಂತಾರೆ, ನನ್ನ ನನ್ನ ಸಾಕು ಮಗಳು ಅಂತ ಹೇಳ್ತಾರೆ.
ಹೌದು.
ಆಯಿತು, ಯಾಕೆ ಹೇಳ್ತಾರೆ? ಏ ನಾನು ಅವಳು ಒಂದೇ ಬಣ್ಣ ರೀ, ಅದಕ್ಕೆ ನನ್ನ ಮಗಳು ಅಂತಿರ್ತೀನಿ ಅಂತ ಅವ್ರು ರೇಗ್ಸೋದವರು. ಸೊ ಅದೆಲ್ಲ ಒಂದು ಬಹಳ ಖುಷಿ ಕೊಡುವಂಥ. ನನಗಂತೂ ಯಾವತ್ತೂ ಅದು ಅನಿಸಿಲ್ಲ ಹರೀಶ್, because ಸಾಧನೆ ಒಂದೇ ಮಾತಾಡೋದು. ಇವತ್ತು ಇಲ್ಲಿ ಬಂದು ಕೂತಿದ್ದೀನಿ ಅಂತ ಹೇಳಿದ್ರೆ ಸಾಧನೆ ಒಂದೇ ಮಾತಾಡ್ತಿರೋದಷ್ಟೇ.
ನಾನು ಕಪ್ಪಣ್ಣ ಸರ್ನ ಯಾವಾಗಲೂ ನೆನಪಿಸ್ಕೋತೀನಿ, because ನಮ್ಮ ರಂಗಸ್ಥಳ ಮೊದಲನೇ ಎಪಿಸೋಡ್ ಮಾಡಿದಾಗ್ಲೂ ಕೂಡ ಕಪ್ಪಣ್ಣ ಸರೇ ಬಂದಿದ್ರು.
ಹಾಂ,
ನನ್ನ ನಿರೂಪಣಾ ಬದುಕನ್ನ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗಿದ್ದವ್ರೆ.
ವಾವ್, ಸೋ ನೈಸ್.
ಸೊ ಹಾಗಾಗಿ ನಾವು ಯಾವಾಗಲೂ blessed and thank you Kappanna sir.
ಇಲ್ಲ, so many Artist ಅವ್ರಿಗೆ ಅಂಡರ್ ಬೆಳೆದಿದಾರಲ್ಲ, ಅದು ನೆನ್ಸ್ಕೊಂಬಿಟ್ರೆ ಖುಷಿ ಆಗುತ್ತೆ. ಇವತ್ತಿಗೆ ಹೇಳ್ತಾರೆ, ಇವಾಗ ರೇಗಿಸ್ತಾರೆ ನನಗೆ. ಆ್ಯಕ್ಚುಲಿ ಮೊನ್ನೆ ಎಲ್ಲೋ ಫಂಕ್ಷನ್ಗೆ ಕರ್ಕೊಂಡು ಹೋಗಿದ್ದಾರೆ ಒಂದು ಅವ್ರ ಊರಲ್ಲಿ, ಜಲದಿಗೆರೆ ಅವರ ಊರು. ಅಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ ಆ್ಯನ್ಯುಯಲ್ ಡೇ ಫಂಕ್ಷನ್ಗೆ ನನ್ನನ್ನು ಗೆಸ್ಟಾಗಿ ಕರ್ಕೊಂಡು ಹೋಗಿದ್ದಾರೆ. ಮತ್ತು ಮುಖ್ಯಮಂತ್ರಿ ಚಂದ್ರ ಸರ್ ಗೆಸ್ಟಾಗಿ ಬಂದಿರೋದು. ಅಲ್ಲಿ ಹೇ ನನ್ನ ಬಗ್ಗೆ ಹೇಳ್ಬೇಕಾದ್ರೆ ನೋಡಿ, ಒಂದು ಹತ್ತು ಹತ್ತು ಹನ್ನೊಂದು ವರ್ಷದಿಂದ ಇವಳನ್ನ ಒಂದು ಸೂಟ್ ಸೂಟ್ ಕೇಸ್ ಇಟ್ಕೊಂಡು ಬಾರಮ್ಮ ನನ್ನ ಜೊತೆ ಅಂತ ಕರ್ಕೊಂಡು ಹೋದೆ ಅಮೆರಿಕಾಗೆ. ಈಗ ಯಾವ ಮಟ್ಟಕ್ಕೆ ಬೆಳ್ದಾಳೆ ಅಂತ ಹೇಳಿದ್ರೆ ನಾನು ಕೇಳ್ಕೊಬೇಕು, ಅಮ್ಮ ಸವಿತಾ ನನ್ನ ಕರ್ಕೊಂಡು ಹೋಗ್ತೀಯನಮ್ಮ ಅಂತ ಕೇಳ್ಕೋಬೇಕು. ಆ ಮಟ್ಟಕ್ಕೆ ಬೆಳ್ದಾಳೆ, ನಂಗೆ ಬಹಳ ಬಹಳ ಹೆಮ್ಮೆ ಆಗುತ್ತೆ ಅಂತ ಹೇಳ್ತಾರಲ್ಲ ಅದು. ಅಂದರೆ ಗುರುಗಳು, he's my guru, one of my guru. ಅವರ ಬಾಯಲ್ಲಿ ಇಂಥ ಮಾತುಗಳು ಬರುತ್ತೆ ಅಂತ ಹೇಳಿದಾಗ ಅದಕ್ಕಿನ್ನ ಅವಾರ್ಡ್ ಇನ್ನೇನಿದೆ ಹರೀಶ್, ಅಲ್ವಾ?